ಕಾನೂನು ಪ್ರಕಾರವಾಗಿ ಮಾಡಲಿ ಅನ್ನೋದು ಅಷ್ಟೇ ನಮ್ದು ಯಾವುದೇ ಕಾನೂನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ ಯಾವುದೇ ಕಾನೂನಿನ ಅನುಷ್ಠಾನದಲ್ಲಿ ಅಡ್ಡಿ ಬರಲ್ಲ ಹ್ಮ್ ಅಡ್ಡಿ ಪಡಿಸಲ್ಲ ಏ ಇನ್ನೇನಲ್ಲ ಕೇಳ್ತಾರೆ ನೋಡಪ್ಪ ಹೈಕಮಾಂಡ್ ಅವರು ನನಗೆ ಹೇಳಿದ್ದಾರೆ ಕೆಲವು ಕಂಪ್ಲೇಂಟ್ಗಳು ಬಂದಿದ್ದಾವೆ ದೂರುಗಳು ಯಾಕಂತಂದ್ರೆ ಸರ್ವೆ ಆಗಿರೋದು ಎರಡು ಸಾವಿರದ ಹದಿನೈದರಲ್ಲಿ ಹದಿನೈದು ಒಂಬತ್ತು ಹತ್ತು ಒಂಬತ್ತಾಗ್ಬಿಟ್ಟಿದ್ರು ಈ ಒಂಬತ್ತ ವರ್ಷಗಳಾಗಿರೋದ್ರಿಂದ ಹಳೆಯೋದಾಗಿಬಿಟ್ಟಿದೆ ಅದಕ್ಕೆ ಬಹಳ ಕಡಿಮೆ ಅವಧಿನಲ್ಲಿ ಒಂದು ಅರವತ್ತೆಪ್ಪತ್ತು ದಿನದಲ್ಲಿ ಸರ್ವೆ ಮಾಡಿ ಹೊಸ ಸರ್ವೆ ಮಾಡಿ ಎನ್ಯುಮ್ರೇಷನ್ ಮಾತ್ರ ನಾಟ್ ಆಲ್ ಎಂಟೈರ್ ರಿಪೋರ್ಟನ್ನು ರಿಜೆಕ್ಟ್ ಮಾಡಲ್ಲ ಪ್ರಿನ್ಸಿಪಲಿ ರಿಪೋರ್ಟ್ ಈಸ್ ಅಕ್ಸೆಪ್ಟೆಡ್ ಪ್ರಿನ್ಸಿಪಲಿ ರಿಪೋರ್ಟ್ ಈಸ್ ಅಕ್ಸೆಪ್ಟೆಡ್ ಬಟ್ ಇನ್ಮುರೇಷನ್ ಮಾತ್ರ ಮಾಡೋದು ಯಾರು ಕೈ ಬಿಟ್ಟು ಹೋಗಿದ್ರೆ ಅವರು ರಾಜಕೀಯ ಮಾಡೇ ಮಾಡ್ತಾರೆ ಅವರಿಗೆ ಸುಳ್ಳು ಜನಗಳ ಮುಂದೆ ದಾರಿ ಪುಸ್ತಕ ಕೆಲಸ ಮಾಡೋದು ಸುಳ್ಳಿಟ್ಟು ಆಮೇಲೆ ರಾಜೀನಾಮೆ ಕೇಳೋದು ಈಗ ಕುಂಭಮೇಳದಲ್ಲಿ ಐವತ್ತು ಜನ ಸತ್ತರಲ್ವಾ ಆಗ ರಾಜೀನಾಮೆ ಕೇಳಿದ್ರ ಇವರು ಕೇಳದ್ರೇನ್ರಿ ಒಂದು ಸೇತುವೆ ಇನಾಗ್ರೇಷನ್ ದಿನನೇ ಬಿದ್ದೋಯ್ತು ಅಲ್ಲಿ ಸುಮಾರು ನೂರ ನಲವತ್ತು ಜನ ಸತ್ರು ಆಗ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ರಪ್ಪ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಎಷ್ಟು ಜನ ಸತ್ತರು ಚೀಫ್ ಮಿನಿಸ್ಟರ್ ಆಗಿದವ್ರು ಯಾರು ಗುಜರಾತ್ನಲ್ಲಿ ಹಾ ಏನಯ್ಯ ಸಿ ಆಕ್ಸಿಜನ್ನಲ್ಲಿ ಆಕ್ಸಿಜನ್ ಸಪ್ಲೈ ಮಾಡಕ್ಕಾಗಲಿ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ರು ಹಾಗ ಬಸವರಾಜ್ ಬೊಮ್ಮಾಯಿ ರಾಜೀನಾಮೆ ಕೊಟ್ರ ಅದನ್ಗೆ ಏನ್ ಬಿಜೆಪಿ ಅವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ ಸಿ ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ